ಎಲ್ಲ ವರ್ಗದ, ಎಲ್ಲ ಧರ್ಮದ ಕಾಳಜಿಯನ್ನು ಅವರು ಮರೆತು ಇವತ್ತು ವಿರೋಧ ಪಕ್ಷದಲ್ಲಿ ಕೂತಿರ್ತಕ್ಕಂತಹ ಬಿಜೆಪಿ ಪಕ್ಷದ ನಾಯಕರಿರ್ಬೋದು ಮತ್ತು ಜೆಡಿಎಸ್ ಪಕ್ಷದ ನಾಯಕರಿರ್ಬೋದು, ಇದನ್ನು ಇವತ್ತು ಅಂಥ ಸಮತೋಲನವಾದಂಥ ಬಜೆಟನ್ನು ನೀಡಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ವಿರೋಧ ಪಕ್ಷದಲ್ಲಿ ಇರ್ತಕ್ಕಂಥವರು ಬೇಕಂತಲೇ ಹೊಟ್ಟೆ ಕಿಚ್ಚಿಂದ ವಿರೋಧ ಮಾಡ್ತಾ ಇರ್ತಕ್ಕಂಥದ್ದು, ಬೇಕಂತಲೇ ಜನರ ದಿಕ್ಕು ತಪ್ಪಿಸಿ ಹಲಾಲ್ ಬಜೆಟ್ಟು ಇನ್ನಿತರ ಅನೇಕ ವಿಚಿತ್ರ ವಿಚಿತ್ರ ಹೆಸರುಗಳನ್ನು ಕೊಟ್ಟು ಅದನ್ನು ಅವಹೇಳನ ಮಾಡ್ತಾ ಇರ್ತಕ್ಕಂಥದ್ದು ದುರದೃಷ್ಟಕರವಾದಂಥ ಸಂಗತಿ. ನಾನು ಯಾಕೆ ಈ ಒಂದು ವಿಚಾರವನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ ಅಂದರೆ, ಅಲ್ಪಸಂಖ್ಯಾತರಿಗೆ ಪರವಾಗಿದೆ ಈ ಬಜೆಟ್ ಅಂತ ಹೇಳ್ತೇನೆ. ನಾನು ಇದಕ್ಕೆ ನೇರವಾಗಿ ಚರ್ಚೆಗೆ ಕರೀಲಿಕ್ಕೆ ಇಚ್ಛಿಸ್ತೀನಿ. ಇದೇ ಬಿಜೆಪಿ ಸರ್ಕಾರ ಇದ್ದಾಗ ಮುಖ್ಯಮಂತ್ರಿಗಳಾಗಿದ್ದಂಥವರು ಅಲ್ಪಸಂಖ್ಯಾತರನ್ನ ಕಡೆಗಣಿಸಿದೆ ಈ ಒಂದು ಕಾಂಗ್ರೆಸ್ ಸರ್ಕಾರ ಅನ್ನೋದನ್ನು ಸಾಕಷ್ಟು ಬಾರಿ ಹೇಳೋದನ್ನ ನಾವು ಕೇಳಿದ್ದೇವೆ. ಅಲ್ಪಸಂಖ್ಯಾತರಂತಂದರೆ ಅದು ಬರೀ ಮುಸ್ಲಿಂ ಜನಾಂಗ ಬರೋದಿಲ್ಲ. ಅದರಲ್ಲಿ ಅಲ್ಪಸಂಖ್ಯಾತರಂದರೆ ಕ್ರೈಸ್ತ ಧರ್ಮದವರು, ಜೈನ ಧರ್ಮದವರು, ಬೌದ್ಧ ಧರ್ಮದವರು, ಇನ್ನಿತರ ಅನೇಕ ಸಣ್ಣ ಸಣ್ಣ ಧರ್ಮ ಬರ್ತಕ್ಕಂಥವ್ರನ್ನ ಅಲ್ಪಸಂಖ್ಯಾತರಂತ ಕರೀತೇವೆ. ಇವತ್ತು ಎಷ್ಟು ಬಜೆಟ್ ಇಟ್ಟಿರ್ತಕ್ಕಂಥದ್ದು ಅವ್ರಿಗೆ? ಬರೀ 4,000 ಕೋಟಿ ಮಾತ್ರ. ಆದರೆ ನಮ್ಮ ಬಜೆಟ್ ಎಷ್ಟಿದೆ? 4,00,000 ಕೋಟಿ. ಹಾಗಾಗಿ ಇವತ್ತು ನಾನು ಹೇಳಲಿಕ್ಕೆ ಇಚ್ಛಿಸ್ತೀನಿ, ಇವರ ಒಂದು ಆರೋಪದಲ್ಲಿ ಯಾವುದೇ ಹುರುಳಿಲ್ಲ. ನಾನು ಇದನ್ನು ಧಿಕ್ಕರಿಸ್ತೀನಿ, ಇವರ ಹೇಳಿಕೆಯನ್ನು ನಾನು ಧಿಕ್ಕರಿಸ್ತೀನಿ. ಇವರು ಬರೀ ರಾಜಕೀಯ ಮಾಡಲಿಕ್ಕೋಸ್ಕರ ಇಂತಹ ಹೇಳಿಕೆಗಳನ್ನ ಕೊಟ್ಟು ಪಲಾಯನವಾದಿಗಳಾಗಿ ಒಂದು ಹೇಳಿಕೆಯನ್ನು ಕೊಡ್ತಾರೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ.